Hello, ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಂಡ್ಬಿಟ್ಟು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಕ್ಚುಲ್ ಅಲ್ಲಿ japan ಅಲ್ಲಿ ಒಂದು ಕಾಲದಲ್ಲಿ ನಲವತ್ತರಿಂದ ಐವತ್ತು ಸಾವಿರ ಕ್ಯಾಸಲ್ಗಳು ಉಳ್ಕೊಂಡಿತ್ತು. ಸೊ ಅವೆಲ್ಲ ಹೋಗ್ಬಿಟ್ಟು ಫೈನಲ್ ಆಗಿ ಇವಾಗ ಉಳ್ಕೊಂಡಿರೋದು japan ಅಲ್ಲಿ ಬರೀ ಹನ್ನೆರಡು ಹದಿಮೂರು ಕ್ಯಾಸಲ್ಸು, ಅದು ಒರಿಜಿನಲ್ ಸ್ಟೇಟ್ ಅಲ್ಲಿ. ಸೊ ನಾವಿವತ್ತೇ ನಿಂತ್ಕೊಂಡಿದೀವಲ್ಲ, ಇದು ಬಂದ್ಬಿಟ್ಟು one of the original state ಅಲ್ಲಿರುವಂತ ಕ್ಯಾಸಲ್ಲು. ಇದನ್ನ ಬ್ಲ್ಯಾಕ್ ಕ್ಯಾಸಲ್ ಕೂಡ ಅಂತಾರೆ. ಇದು ಬಂದ್ಬಿಟ್ಟು ಮಾತ್ಸುಮೋಟೋ ಕ್ಯಾಸಲ್ಲು. ಇವತ್ತು ಮಾತ್ಸುಮೋಟೋ ಕ್ಯಾಸಲ್ನ ಒಳಗೆ ಹೆಂಗಿದೆ, ಏನಿದೆ, ಅದ್ರೊಳಗಿರೋ ಟೆಕ್ನಿಕ್ಸ್ ಯಾವ ತರ ಇದೆ, ಶತ್ರುಗಳನ್ನ ಯಾವ ತರ ನಾಶ ಮಾಡ್ತಿದ್ರು, ಯುದ್ಧ ಯಾವ ತರ ಮಾಡ್ತಿದ್ರು, ಎಲ್ಲದನ್ನೂ ಎಕ್ಸ್ಪ್ಲೋರ್ ಮಾಡೋಣ. ಒರಿಜಿನಲ್ ಜಾಪನೀಸ್ ಕೋಟೆನ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಇವಾಗ ನಾನೇನ್ ಬಂದ್ ನಿಂತ್ಕೊಂಡಿದ್ದೀನಲ್ಲ, ಇದು ಕೋಟೆಯ ಮುಖ್ಯ ದ್ವಾರ ಅಥವಾ ಫಸ್ಟ್ ಎಂಟ್ರಿ ಗೇಟು. ಇದನ್ನ ತೈಕೋ ಮೋನ್ ಅಂತ ಕರೀತಾರೆ. ಇದು ಒರಿಜಿನಲ್ ಸ್ಟೇಟ್ ಅಲ್ಲಿ ಇಲ್ಲ, ಇದು ರೀಕನ್ಸ್ಟ್ರಕ್ಟೆಡ್. ಸಾವಿರದ ಹದಿನೆಂಟುನೂರು ಇಸ್ವಿಲಿ ಏನೋ ಇದು ಮುರಿದೋಗಿತ್ತು. ಅದಾದ್ಮೇಲೆ ನೈನ್ಟೀನ್ ನೈನ್ಟೀಸ್ ಅಲ್ಲಿ ಇದನ್ನ ರೀಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಒರಿಜಿನಲ್ ಸ್ಟೇಟ್ ಅಲ್ಲೇ ಮಾಡೋ ತರ ಟ್ರೈ ಮಾಡಿದ್ದಾರೆ ರೀಕನ್ಸ್ಟ್ರಕ್ಟ್ ಮಾಡಕ್ಕೆ. ಬಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, ನನ್ ಸುತ್ತ ಇಲ್ಲಿ ಏನ್ ಕಾಣ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ಫಸ್ಟ್ ಲೇಯರ್ ಆಫ್ ಡಿಫೆನ್ಸ್. ಅಂದ್ರೆ ಇದು ನೀರಿನ ಮೋಟು, ಆಯ್ತಾ. ಇಲ್ಲಿಂದ ಫಸ್ಟ್ ದಾಳಿ, ಶತ್ರುಗಳು ದಾಳಿ ಮಾಡಕ್ಕೆ ಒಂದು ಅಡೆತಡೆ ಕ್ರಿಯೇಟ್ ಮಾಡ್ತಾರೆ. ಶತ್ರುಗಳು ಬರ್ಬೇಕು ಅಂದ್ರೆ ನಾನು ಏನ್ ನಿಂತ್ಕೊಂಡಿದ್ದೀನಲ್ಲ, ಈ ಏರಿಯಾ ಮಾತ್ರ ಇರೋದು. ಇಲ್ಲಿಂದ ಶತ್ರುಗಳು ಬರ್ತಿರ್ಬೇಕಾದ್ರೆ ಸಮುರಾಯಿಗಳು ಅವರ ಬಂದೂಕು ಮತ್ತು ಬಿಲ್ಲು ಬಾಣದಿಂದ ಅದನ್ನ ಕವರ್ ಮಾಡ್ತಾ ಇದ್ರು ಅಥವಾ ಡಿಫೆನ್ಸ್ ಮಾಡ್ತಾ ಇದ್ರು. ಸೊ ಒಳಗೋಗ್ಬಿಟ್ಟು ಹೆಂಗೆ ಯಾವ ತರ ಇದೆ ಅಂತ ನೋಡೋಣ ಬನ್ನಿ. ಗೇಟ್ ನೋಡಕ್ಕೆ ನಾವು ಅವಾಗ್ಲೇ ಸುರುಗಾ ಕ್ಯಾಸಲ್ ಅಲ್ಲಿ ನೋಡಿದ್ವಿ, ತುಂಬಾನೇ ಚಿಕ್ಕದ ಅನಿಸ್ತಾ ಇತ್ತಲ್ವಾ. ಇಲ್ಲಿ ನೋಡಿ, ಗೇಟ್ ನೋಡಕ್ಕೆ ಫುಲ್ ಮೆಜೆಸ್ಟಿಕ್ ಆಗಿದೆ. ಬನ್ನಿ ಹಂಗೆ ಒಳಗೋಗೋಣ. ಸೊ ಇದು ಬಂದ್ಬಿಟ್ಟು ಕೋಟೆಯ ಬಾಗ್ಲು. ನಮ್ಮ ಇಂಡಿಯಾಲಿರೋ ತರ ದೊಡ್ಡದಾಗಿಲ್ಲ, ಸ್ವಲ್ಪ ಚಿಕ್ಕದಾಗಿದೆ, ಪೂರ್ತಿ ಕಟ್ಟಿಗೆಲ್ ಮಾಡಿರೋದು. ಆಮೇಲೆ ಸೇಮ್ ನಮ್ಮಲ್ಲಿ ದಾಳಿ ಮಾಡ್ಬೇಕಾದ್ರೆ ತಡಿಬೇಕು ಅಂತ ಹೇಳ್ಬಿಟ್ಟು ಯಾವ ತರ ಏನಂತಾರೆ, ಏನಾದ್ರು ಚುಚ್ಚೋ ತರದ್ದು ಅಥವಾ ಪದಾರ್ಥ ಹಾಕಿರ್ತಾರಲ್ಲ, ಅದೇ ತರ ಇಲ್ಲಿ ಈ ತರ ಕೊಟ್ಟಿದ್ದಾರೆ. ಸೊ ಇದರಿಂದ ನೀವು ಫಸ್ಟ್ ಲೇಯರ್ ಡಿಫೆನ್ಸ್ ಕ್ರಿಯೇಟ್ ಮಾಡ್ಕೊಂತೀರಾ. ಆಮೇಲೆ ಒಳಗ್ ಬನ್ನಿ. ಇಲ್ಲಿ ನಿಮ್ಗೆ ಕಾಣ್ತಾ ಇದೆಯಾ ಈ ಟ್ರಯಾಂಗಲ್ ಮತ್ತೆ ರೆಕ್ಟ್ಯಾಂಗಲ್ ನನ್ನ ಹಿಂದೆ? ಸೊ ಇಲ್ಲೇನಿದೆಯಲ್ಲ, ಇಲ್ಲಿ ಬಂದ್ಬಿಟ್ಟು ಸಮುರಾಯ್ಗಳು ನಿಂತ್ಕೊಂತಾ ಇದ್ರು. ಇಲ್ಲಿ ಚಿಕ್ಕದೇನಿದೆಯಲ್ಲ, ಇದ್ರಲ್ಲಿ ಈ ತರ ನಿಂತ್ಕೊಂಡ್ಬಿಟ್ಟು ಬಂದೂಕು ಹೊಡಿಯೋದು. ಆಮೇಲೆ ಅಲ್ಲಿ ಬಂದ್ಬಿಟ್ಟು ಬಿಲ್ಲು ಬಾಣ, ಬಿಲ್ಲಿನ ಉದ್ದ ಎಷ್ಟಿದೆಯೋ ಅದನ್ನ ಡಿಸೈಡ್ ಮಾಡ್ಕೊಂಡ್ಬಿಟ್ಟು ಆ ತರ ಸೆಟಪ್ ಮಾಡ್ಕೊಂತಾ ಇದ್ರು. ಸೊ ಇಲ್ಲಿ ಎಲ್ಲರೂ ನಿಮ್ಮ ಸಮುರಾಯ್ಗಳು ನಿಂತ್ಕೊಂತಾ ಇದ್ರು ವಾರ್ ಬಂದಾಗ, ಆಯ್ತಾ. ಸೊ ಇಲ್ಲಿಂದ ನೀವು ಪ್ರೊಟೆಕ್ಷನ್ ಸ್ಟಾರ್ಟ್ ಮಾಡ್ಕೊಂತಾ ಇದ್ರು.
ಒಂದು ವೇಳೆ ಶತ್ರು ಇದನ್ನೆಲ್ಲ ದಾಟಿ ಒಳಗ್ ಹಿಂಗ್ ಬಂದ ಅಂತ ಅನ್ಕೊಳ್ಳಿ, ಇಲ್ಲಿ ಬಂದು ಶತ್ರು ನಿಂತ್ಕೊಂಡಾಗ ನೀವು ನೋಡಿ ಸುತ್ತ ಎಲ್ಲಾ ಕಡೆಯಿಂದ ನಿಮ್ಗೆ ಬಿಲ್ಲು ಬಾಣದ ಶಾಟ್ಗಳು, ಆಮೇಲೆ ಬಂದೂಕಿಂದ ಗೋಲಿಗಳು ಬರುತ್ತೆ. ಯಾಕಂದ್ರೆ ಎಲ್ಲಾ ಕಡೆ ನಿಮ್ಗೆ ಟ್ರಯಾಂಗಲ್, ರೆಕ್ಟ್ಯಾಂಗಲ್ ಎಲ್ಲಾ ಕಾಣಿಸುತ್ತೆ, ಆಯ್ತಾ? ಸೊ ಇದು ಬಂದ್ಬಿಟ್ಟು ನಿಮ್ಗೆ ಫಸ್ಟ್ ಲೇಯರ್ ಆಫ್ ಡಿಫೆನ್ಸ್ ತರ. ಇಲ್ಲಿ ಇಲ್ಲಿ ಅಲ್ಲಿಂದ ಬಚಾವ್ ಮಾಡ್ಕೊಂಡ್ ಬಂದ್ರು ಇಲ್ಲಿ ಹೊಗೆ ಹಾಕ್ಸ್ಕೊಳ್ಳೋದು ಗ್ಯಾರಂಟಿ. ಇಲ್ಲಿಂದಾನು ತಪ್ಸ್ಕೊಂಡು ಹೋದ್ರೆ ಮುಂದ್ಗಡೆ ಆ ಡೋರ್ ಏನಿದೆ ಅದನ್ನ ಮುರಿಬೇಕು ಅಂದ್ರೆ ಸಖತ್ ಸ್ಟ್ರೆಂತ್ ಬೇಕು. ಸೊ ಅದನ್ನು ಕಾಂಕರ್ ಮಾಡ್ಕೊಂಡು ಒಳಗಡೆ ಹೋದ ಅಂದ್ರೆ ಹೆಂಗ್ ಪ್ರೊಟೆಕ್ಟ್ ಮಾಡ್ಕೊಂತಾರೆ ಅಂತ ನೋಡೋಣ ಬನ್ನಿ. ಸೊ ಇಲ್ಲಿ ನೋಡಿ ಹೆಂಗೆ ಮೇಲ್ಗಡೆ ಫುಲ್ಲು ಎಲ್ಲಾ ಕಡೆಯಿಂದ ಇದೆ triangle, rectangle, triangle, rectangle. Almost ಈ ಎಂಟೈರ್ ಏರಿಯಾ ಇದೆಯಲ್ಲ, ಈ ಏರಿಯಾ ಅಲ್ಲಿ ಅರೌಂಡ್ ಅರವತ್ತು ಈ ತರದ್ದು ಲೂಪ್ ಹೋಲ್ಸ್ ಅಂತ ಕರೀತಾರೆ ಇದನ್ನ. ಈ ಲೂಪ್ ಹೋಲ್ಸ್ ಗಳಿದೆ. ಸೊ ಈ ಲೂಪ್ ಹೋಲ್ಸ್ ಗಳಿಂದ ಅರವತ್ತು ಜನ ಸಮುರಾಯಿಸು ಒಟ್ಟಿಗೆನೆ ದಾಳಿ ಮಾಡುವಂತಹ ಒಂದು ಸಾಧ್ಯತೆ ನಿಮ್ಗೆ ಇಲ್ಲಿ ಕ್ರಿಯೇಟ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಸೊ ಮೂರು ಕಡೆ ಅಲ್ಲ, ಮೂರು ಅಲ್ಲ ನಾಲ್ಕು ಕಡೆಯಿಂದ ನಿಮ್ಗೆ ಬಾ ಬಾಣಗಳು ಬರ್ತವೆ, ಆಮೇಲೆ ಗೋಲಿಗಳು ಬರ್ತವೆ. ಸೊ ಅಲ್ಲಿ ನಿಮಗೆ ಒಂದು ಡಿಫೆನ್ಸ್ ಲೇಯರ್ ಕ್ರಿಯೇಟ್ ಆಗುತ್ತೆ. ಈ ಕೋಟೆಯ ರಕ್ಷಣೆ ಟೆಕ್ನಿಕ್ ಫಸ್ಟ್ ಟೆಕ್ನಿಕ್. ಮುಂದೆ ಹೋಗೋಣ ಬನ್ನಿ. ಸೊ ಇಲ್ಲಿ ನೋಡಿ ಕೋಟೆಯ ಬಾಗ್ಲು, ಜಪಾನಿನ ಕೋಟೆಯ ಬಾಗ್ಲು ಈ ತರ ಇದೆ. ಫುಲ್ಲು ಕಪ್ಪು ಕಟ್ಟಿಗೆಯಿಂದ ಮಾಡಿರೋದು, ಸಖತ್ತು ಹೆವಿ ಇದೆ, ಆಯ್ತಾ? ಆಮೇಲೆ ಈ ತರದ ರಕ್ಷಣಾ ಪದಕಗಳು ಅಥವಾ ಪದಾರ್ಥಗಳು ಕೂತ್ಕೊಂಡಿದಾವೆ. ಆಮೇಲೆ ಇದ್ರ ಲ್ಯಾಚ್ ಲಾಕ್ ನೋಡಿ ಈ ತರ ಇದೆ ಫುಲ್ಲು. ಇಷ್ಟು ನನ್ ಏನಂತಾರೆ ಅದಕ್ಕೆ, ನಾನೇ ಹೋಗಿ ಕುತ್ಕೊಂಡ್ರು ಆ ಲಾಕ್ ನನ್ಕಿಂತ ದೊಡ್ಡದು ಅನ್ಸುತ್ತೆ ಅನ್ಕೊಂತೀನಿ, ಅಷ್ಟು ದೊಡ್ಡದಿದೆ. ಇದೆಲ್ಲ ರೀಕನ್ಸ್ಟ್ರಕ್ಟೆಡ್, ಇದು ಒರಿಜಿನಲ್ ಅಲ್ಲ. ನೈನ್ಟೀನ್ ನೈನ್ಟೀಸ್ ಅಲ್ಲಿ ರೀಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಯಾಕಂದ್ರೆ ಹದಿನೆಂಟುನೂರಲ್ಲಿ ಇದು ವಾರಿಂಗ್ ಟೈಮ್ ಅಲ್ಲಿ ಮುರಿದೋಗಿತ್ತು. ಅದಾದ್ಮೇಲೆ ನೈನ್ಟೀನ್ ನೈನ್ಟೀಸ್ ಅಲ್ಲಿ ಇದನ್ನ ರೀಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಬನ್ನಿ ಮುಂದೆ ಹೋಗೋಣ. ನೀವು ಮಾತ್ಸುಮೋಟೋ ಕ್ಯಾಸಲ್ ಬಂದ್ರೆ ಒಂದು ಡೆಫಿನೆಟ್ ಪಾಯಿಂಟ್ ನೋಡ್ಬೇಕಾಗಿರೋದೇನು ಅಂದ್ರೆ, ನನ್ನ ಹಿಂದೆ ಏನ್ ಕಾಣಿಸ್ತಾ ಇದೆಯಲ್ಲ ಹಂಸ, ಬಿಳಿ ಹಂಸ. ಇದನ್ನ ನೀವು ನೋಡಿ ಡೆಫಿನೆಟ್ ಆಗಿ ಆನಂದ ಪಡ್ತೀರಾ. ಅಲ್ಲಿ ಮುಂದ್ಗಡೆ ಒಂದು ಕೆಂಪು ಬ್ರಿಡ್ಜ್ ಇದೆ, ಕಪ್ಪು ಕೋಟೆ, ಈ ಹಂಸ, ಇದ್ರ ಜೊತೆ ಒಂದು ಫೋಟೋ ಏನಿದೆಯಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಹಬ್ಬ ಮಾಡ್ಕೊಂಡ್ಬಿಡ್ತೀರಾ ನೀವು. ಸೊ ಅಷ್ಟು ಬ್ಯೂಟಿಫುಲ್ ಆಗಿರತ್ತೆ. ಆ ಈಸ್ಟ್ ಗೇಟ್ ಇಂದ ನೀವು ಒಳಗಡೆ ಬಂದ ತಕ್ಷಣ ಫಸ್ಟ್ ನಿಮ್ಗೆ ಕಾಣಿಸದೆ ಇದು, ಆಯ್ತಾ? ಇದನ್ನ ಕ್ಯಾಸಲ್ ಟವರ್ ಅಂತಾರೆ ಅಥವಾ ತೆನ್ಶು ಅಂತಾರೆ. ಇದನ್ನ ನೀವು ಸಿಂಪಲ್ ಆಗಿ ಕನ್ನಡದಲ್ಲಿ ಹೇಳ್ಬೇಕು ಅಂದ್ರೆ ಕೋಟೆಯ ಒಂದು ಮೇನ್ ಸ್ಟ್ರಕ್ಚರ್ ಅಂತ ಹೇಳ್ಬೋದು. ಇದರಲ್ಲಿ ನಿಮಗೆ ಕೋಟೆಯ ದೊರೆ ಇರ್ತಿದ್ರು ಅನ್ನೋ ತರ ಒಂದು ಫೀಲಿಂಗ್ ನೀವು ತಗೋಬಹುದು, ಆಯ್ತಾ? ಸೊ ಅದು ಬಂದ್ಬಿಟ್ಟು ಕ್ಯಾಸಲ್ ಕೀಪು ಅಥವಾ ಕ್ಯಾಸಲ್ ಟವರ್. ಆ ಕ್ಯಾಸಲ್ ಟವರ್ ಏನಿದೆಯಲ್ಲ ಅದಕ್ಕಿಂತ ಮುಂಚೆ ನೀವೇನ್ ಕಾಣಿಸ್ತಾ ಇಲ್ಲ ದೊಡ್ಡದಾಗಿ, ಇದು ಬಂದ್ಬಿಟ್ಟು ಮೋಟ್ ಅಂತ ಕರೀತಾರೆ. ಶತ್ರುಗಳು ದಾಳಿ ಮಾಡಿದಾಗ ಫಸ್ಟ್ ಲೆವೆಲ್ ಆಫ್ ಡಿಫೆನ್ಸ್ ಏನಿದೆಯಲ್ಲ ಅದು ಬಂದ್ಬಿಟ್ಟು ಇಲ್ಲಿ. ಇಲ್ಲೆಲ್ಲ ಒಂಥರ ಏನಂತಾರೆ ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಬೆಂಕಿ ಹಚ್ಚೋದು, ಆಮೇಲೆ ಅಲ್ಲಿಂದ ನಿಮ್ಗೆ ಶತ್ರುಗಳ ಮೇಲೆ ದಾಳಿ ಮಾಡೋದು, ಆ ತರ ನಿಮ್ಗೆ ಪ್ರೊಟೆಕ್ಷನ್ ಮಾಡ್ತಾ ಇದ್ರು ಈ ಎಂಟೈರ್ ಕೋಟೆನ. ಸೊ ಅದು ಬಂದ್ಬಿಟ್ಟು, ಇದು ಬಂದ್ಬಿಟ್ಟು ಮೋಟು, ಅದು ಬಂದ್ಬಿಟ್ಟು ಕ್ಯಾಸಲ್ ಟವರ್. ಇವಾಗ ಒಳಗಡೆ ಹೋಗೋಣ ಬನ್ನಿ.
ಇದನ್ನ ಕಗಾಮಿ ಇಶಿ ಅಂತಾರೆ, ಅಂದ್ರೆ ಕಗಾಮಿ ಕಲ್ಲು ಅಂತ. ಸೊ ಇದರ ಇಂಪಾರ್ಟೆನ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಇದು ಎಷ್ಟು ದೊಡ್ಡದಿರುತ್ತೋ ಆ ರಾಜ್ಯದ ಪವರು ಮತ್ತು ಆರ್ಥಿಕ ಸ್ಥಿತಿ ಅಷ್ಟು ಪವರ್ಫುಲ್ ಆಗಿದೆ ಅಂತ ಇದು ತೋರಿಸುತ್ತೆ. ಈ ಕಲ್ಲು ಬಂದ್ಬಿಟ್ಟು ಆಲ್ಮೋಸ್ಟ್ ಐದೂವರೆ ಮೀಟರ್ ಉದ್ದ ಇದೆ, ಆಮೇಲೆ ಇಪ್ಪತ್ತೆರಡು ಟನ್ ಇದೆ ಈ ಕಲ್ಲು. ಸೊ ಇದರಿಂದಾನೇ ನೀವು ಅರ್ಥ ಮಾಡ್ಕೊಳ್ಳಿ ಮಾತ್ಸುಮೋಟೋ ರಾಜ್ಯ ಎಷ್ಟು ಪವರ್ಫುಲ್ ಆಗಿತ್ತು ಅಂತ. ಇದು ಒಂದೇ ಒಂದ್ ಕಲ್ಲು, ಹಿಂಗ್ ಅಡ್ಡ ಬಿದ್ದಿಲ್ಲ, ಇದು ಉದ್ದ ನಿಲ್ಸಿದ್ದಾರೆ ವಿದೌಟ್ ಎನಿ ಸಪೋರ್ಟ್, ಸಿಮೆಂಟು ಅದು ಇದು ಏನು ಇಲ್ಲ, ಬರೀ ನಿಂತ್ಕೊಂಡಿದೆ ಈ ತರ, ಆಯ್ತಾ? ಸೊ ಅದು ಈ ರಾಜ್ಯದ ಪವರ್ನ ತೋರಿಸ್ತಾ ಇತ್ತು. ಬಿಗ್ಗೆಸ್ಟ್ ಕಲ್ಲು ಬಂದ್ಬಿಟ್ಟು ಒಸಾಕಾಲ್ ಇದೆ, ಅದು ಆಲ್ಮೋಸ್ಟ್ ನೂರು ಟನ್ ಇದೆ, ಇದು ಇಪ್ಪತ್ತೆರಡು ಟನ್ ಇದೆ. ಬನ್ನಿ ಮುಂದೆ ಹೋಗೋಣ. ಸೊ ಕ್ಯಾಸಲ್ ಕೀಪ್ ಅಥವಾ ಕ್ಯಾಸಲ್ ಟವರ್ ಟೆನ್ಶು ಅಥವಾ ಕೋಟೆಯ ಮೇನ್ ಮುಖ್ಯ ಭಾಗಕ್ಕೆ ನಾವು ಹೋಗೋಕಿನ ಮುಂಚೆ ಇಲ್ಲಿ ನಿಮಗೇನ್ ಕಾಣಿಸ್ತಾ ಇದೆಯಲ್ಲ, ಮೇಲ್ಗಡೆ ಒಂದು ಈ ತರ ಶೇಪ್ ಅಲ್ಲಿ ಇದೆಯಲ್ಲ, ಅದನ್ನ ಟರೆಟ್ ಅಂತ ಕರೀತಾರೆ. ಕೆಳಗಡೆ ಬಂದ್ಬಿಟ್ಟು ಪ್ರೊಟೆಕ್ಷನ್, ಇನ್ನೊಂದು ಲೇಯರ್. ಸೊ ಸಮುರಾಯ್ ರನ್, ಇಲ್ಲೂ ಕೂಡ ಸಮುರಾಯ್ ರನ್ ಇರುತ್ತೆ, ಅಲ್ಲೂ ಕೂಡ ಸಮುರಾಯ್ ರನ್ ಇರುತ್ತೆ. ಎಲ್ಲಾ ಕಡೆಯಿಂದ ನಿಮಗೆ ದಾಳಿ ಮಾಡುವಂತಹ ಒಂದು ಸಾಧ್ಯತೆಗಳು ಇರುತ್ತೆ. ಸೊ ನಿಮಗೆ ಈ ಕಡೆನೂ ನೀರಿದೆ, ಈ ಕಡೆನೂ ನೀರಿದೆ, ಮಧ್ಯೆ ಒಂದೇ ದಾರಿ ಇರೋದು. ಸೊ ಇದೇ ದಾರಿಲಿ ಬರ್ಬೇಕಷ್ಟೇ ನೀವು. ಆ ಕಡೆ ಆ ಕಡೆನೂ ಬೆಂಕಿ ಹಚ್ಚಿರ್ತಾರೆ, ಈ ಕಡೆನೂ ಬೆಂಕಿ ಹಚ್ಚಿರ್ತಾರೆ. ಮಧ್ಯದಲ್ಲಿ ನೀವು ನಡ್ಕೊಂಡ್ ಬರ್ತಿರ್ಬೇಕಾದ್ರೆ ಅಲ್ಲಿ ಎಲ್ಲಾ ಕಡೆಯಿಂದ ಬಾಣದ ದಾಳಿ ನಿಮ್ಮ ಮೇಲೆ ಬಂದಾಗ ಬದುಕೋ ಚಾನ್ಸಸ್ ತುಂಬಾ ಕಡಿಮೆ. ಸೊ ಇದು ಬಂದ್ಬಿಟ್ಟು ಸೆಕೆಂಡ್ ಲೇಯರ್ ಆಫ್ ಡಿಫೆನ್ಸು ಈ ಪರ್ಟಿಕ್ಯುಲರ್ ಕೋಟೆಯಲ್ಲಿ. ಬನ್ನಿ ಮುಂದೆ ಹೋಗೋಣ. ಸೊ ಇಲ್ಲಿ ನೋಡಿ, ಇವ್ರು ಬಂದ್ಬಿಟ್ಟು ಕೋಟೆಯ ರಕ್ಷಕ್ ರಕ್ಷಣೆಯ ಗಾರ್ಡ್ಸು. ಸೊ ಈ ತರ ಇರ್ತಿದ್ರು ಹಳೆ ಕಾಲದಲ್ಲೂ. ಮತ್ಸುಮೋಟೋ ಕ್ಯಾಸಲ್ ಅಲ್ಲಿ ಇದೇ ತರ ಡ್ರೆಸ್ ಅಲ್ಲಿ. ಅವ್ರ ಹತ್ರ ಒಂದು ಚಿಕ್ಕ ಕಥನ ಇದೆ. ಆಮೇಲೆ ಅದಕ್ಕೆ ಏನಂತಾರೆ, ಅದಕ್ಕೆ ಸ್ಪಿಯರ್ ಅಂತ ಕರೀತಾರೆ. ಅದನ್ನ ಕನ್ನಡದಲ್ಲಿ ಏನಂತಾರೋ ನಿಜವಾಗ್ಲೂ ಗೊತ್ತಿಲ್ಲ ನಂಗೆ. ಸೊ ಆ ತರ ಈ ತರ ವೇಷಭೂಷಗಳನ್ನ ಧರಿಸ್ಕೊಂಡ್ಬಿಟ್ಟು ಪ್ರೊಟೆಕ್ಟ್ ಮಾಡುವಂತ ಸಮುರಾಯಗಳು ವೇಟ್ ಮಾಡ್ತಾ ಇದ್ರು, ಅಥವಾ ಕಾವಲುಗಾರರು ವೇಟ್ ಮಾಡ್ತಾ ಇದ್ರು ಈ ಎಂಟೈರ್ ಕೋಟೆಯಲ್ಲಿ. ಸೊ ಬನ್ನಿ ಮುಂದೆ ಹೋಗೋಣ. ಸಖತ್ತಾಗಿದೆಯಲ್ಲ, ಇಂಟ್ರೆಸ್ಟಿಂಗ್ ಇದ್ರೆ ಡೆಫಿನೆಟ್ ಆಗಿ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡಿ. ಓಕೆ, ಸೊ ದುಡ್ಡು ಕೊಟ್ಬಿಟ್ಟು ಗೇಟ್ ಇಂದ ಎಂಟರ್ ಮಾಡ್ತಿದ್ದಂಗೆನೆ ಫಸ್ಟ್ ಕಾಣಿಸೋದೆ ಈ ಬ್ಯೂಟಿಫುಲ್ ಸ್ಟ್ರಕ್ಚರು. ತುಂಬಾನೇ ಚೆನ್ನಾಗಿದೆ, ಕಪ್ಪು ಕಲರು. ಆಮೇಲೆ ಇವಾಗ ವಿಂಟರ್ ಟೈಮ್ ಆಗಿರೋದ್ರಿಂದ ಎಲ್ಲಾ ಕಡೆ ಸ್ನೋ ಮುಚ್ಕೊಂಡಿದೆ. ಸೊ ಆ ಬಿಳಿ, ಆ ಹಸಿರು, ಆ ಕಪ್ಪು ಒಂದು ಒಳ್ಳೆ ಕಾಂಟ್ರಾಸ್ಟ್ ಕಾಣಿಸುತ್ತೆ, ಸಕ್ಕದಾಗಿದೆ. ಆಮೇಲೆ ಆ ಟೆನ್ಷನ್ ನೀವು ನೋಡಿದ್ರೆ ಮಧ್ಯದಲ್ಲಿ ಒಂದು ದೊಡ್ಡದಿದೆ, ಪಕ್ಕದಲ್ಲಿ ಎರಡು ಚಿಕ್ಕ ಚಿಕ್ಕದಿದೆ, ಆಯ್ತಾ? ಇದನ್ನ ಸ್ವಲ್ಪ ನೀವು ಮೇಲ್ಗಡೆಯಿಂದ ನೋಡಿದಾಗ ಒಂದು ಹಕ್ಕಿ ಹಾರ್ತಿರೋ ತರ ಕಾಣಿಸುತ್ತೆ. ಸೊ ಹಂಗಾಗಿ ಇದನ್ನ ಕ್ರೋ ಕಾಸಲ್ ಕೂಡ ಅಂತಾರೆ, ಅಥವಾ ಏನಂತಾರೆ ಅದಕ್ಕೆ ಹಕ್ಕಿ ಕಾಸಲ್ ಕೂಡ ಅಂತಾರೆ ಇದನ್ನ. ಇಲ್ಲಿಂದ ನೋಡ್ತಾ ನೋಡ್ತಾ ಹೋಗಿದ್ರೆ ನಿಮ್ಗೆ ಏನ್ ಸಖತ್ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂದ್ರೆ ಮಾತ್ರ, ಇನ್ನೂ ಸ್ನೋ ಬಿಡ್ಬೇಕಿತ್ತು, ಸ್ನೋ ಬಿದ್ದಿದ್ರೆ ಸಖತ್ತಾಗಿ ಕಂಡಿರೋದು. ಆ ಬ್ಲಾಕ್ ಕಲರ್ ಮೇಲ್ಗಡೆ ಸ್ನೋ ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ಸಖತ್ತಾಗಿ ಕಾಣಿಸ್ಬೋದು ಅಂತ. ಆಮೇಲೆ ಇಲ್ಲಿ ಪಕ್ಕಕ್ಕೆಲ್ಲ ಗಾರ್ಡನ್, ಗಾರ್ಡನ್ ಅಲ್ಲೆಲ್ಲ ಕೂಡ ಕಡೆ ಕೂಡ ಸ್ನೋ ತುಂಬ್ಕೊಂಡ್ ಬಿದ್ದಿದ್ರೆ ಸಖತ್ತಾಗಿ ಕಾಣಿಸುತ್ತೆ ಮಾತ್ರ ನೋಡಿ.
ಅವಾಗಲೇ ಹೇಳ್ದಂಗೆ ಮೇನ್ ಕಾಸಲ್ಲು, ಅದ್ರ ಪಕ್ಕಕ್ಕೆ ಒಂದು ಚಿಕ್ಕದು ಸಬ್ ಕಾಸಲ್ಲು, ಇದು ಒಂದು ಚಿಕ್ಕದು ಸಬ್ ಕಾಸಲ್ಲು, ಆಯ್ತಾ. ಇದರ ಹಿಸ್ಟ್ರಿ ಏನಪ್ಪಾ ಅಂತ ಹೇಳಿದ್ರೆ, ಇದು ದೊಡ್ಡ ಕಾಸಲ್ಲು ಆಮೇಲೆ ಚಿಕ್ಕ ಕಾಸಲ್ ಏನಿದೆಯಲ್ಲ ಇದು ಯುದ್ಧದ ಟೈಮಲ್ಲಿ ಮಾಡಿರುವಂಥದ್ದು. ಇದೇನಿದೆಯಲ್ಲ ಇದು ಪೀಸ್ ಟೈಮಲ್ಲಿ ಮಾಡಿರುವಂಥದ್ದು. ಅಂದ್ರೆ ಜಪಾನ್ನಲ್ಲಿ ಎಲ್ಲ ಯುದ್ಧಗಳು ಮುಗಿದೋಗ್ಬಿಟ್ಟು ಒಂದು ಶಾಂತಿಯ ಪೀರಿಯಡ್ ಏನ್ ಬಂದಿತ್ತಲ್ಲ ಆ ಟೈಮಲ್ಲಿ ಮಾಡಿರುವಂಥದ್ದು. ಸೊ ಈ ಏರಿಯಾ ಬಂದ್ಬಿಟ್ಟು ಎಂಟರ್ಟೈನ್ಮೆಂಟ್ ಪರ್ಪಸ್ಗೋಸ್ಕರ ಅಂತ ಯೂಸ್ ಮಾಡ್ತಿದ್ದು. ಒಳಗೋಗಿ ನೋಡೋಣ ಹೆಂಗಿದೆ ಅಂತ. ಇದು ಯುದ್ಧಕ್ಕೋಸ್ಕರ ಅಂತ ಯೂಸ್ ಮಾಡ್ತಿದ್ದಿದ್ದು ಇವೆರಡು ಟವರ್ಗಳು. ಇದು ದೊಡ್ಡದು, ಆಮೇಲೆ ಇದು ಚಿಕ್ಕದು. ಈ ಎರಡರ ಮಧ್ಯದಲ್ಲಿ ಇಲ್ಲಿ ಬರೋದು ಎಂಟ್ರೆನ್ಸು. ಇದು ಬಂದ್ಬಿಟ್ಟು ಸೆಕೆಂಡ್ ಡಿಫೆನ್ಸ್. ಆಲ್ಮೋಸ್ಟ್ ಇಷ್ಟು ದೊಡ್ಡ ದೊಡ್ಡ ಹೈಟಿನ ಸ್ಟೆಪ್ಗಳಿದಾವೆ. ಸೊ ಈ ಸ್ಟೆಪ್ಗಳನ್ನ ಹತ್ಕೊಂಡ್ಬಿಟ್ಟು ಶತ್ರುಗಳು ಇಲ್ಲಿ ಬಂದು ಹಿಂಗ್ ಹೋಗಕ್ ಟ್ರೈ ಮಾಡ್ತಾರೆ, ಕರೆಕ್ಟ್ ಅಲ್ವಾ? ಹಿಂಗ್ ಹೋಗಕ್ ಟ್ರೈ ಮಾಡ್ತಾ ಇದ್ರೆ ಈ ಕೋಟೆ ಒಂದು ಇಂಪಾರ್ಟೆಂಟ್ ಸೀಕ್ರೆಟ್ ಇದೆ, ಅದೇನಂತ ಗೊತ್ತಾ? ಬನ್ನಿ ತೋರಿಸ್. ಇದು ಬಂದ್ಬಿಟ್ಟು ಅವಾಗ್ಲೇ ನಾವು ನೋಡಿದ್ವಲ್ಲ ಹಳೆ ಕಾಸಲು, ಒಂದು ಮೇನ್ ಟವರ್ ಇದೆ, ಆಮೇಲೆ ಎರಡು ಚಿಕ್ಕ ಟವರ್ ಇತ್ತಲ್ಲ. ಈ ಕಡೆ ಪಕ್ಕದ ಟವರ್ ಇಂದ ಇಲ್ಲಿ ಅಡ್ಕೊಂಡು ಕೂತಿರುವಂತಹ ಸಮುರಾಯಿಗಳು ಅಟ್ಯಾಕ್ ಮಾಡ್ತಾ ಇದ್ರು ಶತ್ರುಗಳ ಮೇಲೆ. ಆ ಸ್ಟೆಪ್ ಸೇರ್ಕೊಂಡ್ ಬಂದ್ಬಿಟ್ಟು ಮೇನ್ ಕಾಸಲ್ ಕಡೆ ಹೋಗ್ತಾರೆ. ಸೊ ಅವ್ರ ಅಟೆನ್ಷನ್ ಎಲ್ಲ ಆ ಕಡೆ ಇರ್ಬೇಕಾದ್ರೆ ಈ ಕಡೆಯಿಂದ ದಾಳಿ ಮಾಡಿ ಅವ್ರನ್ನ ಸಾಯಿಸ್ತಾ ಇದ್ರು. ಸೊ ಅದು ಈ ಕ್ಯಾಸಲ್ನ ಒಂದು ಸೀಕ್ರೆಟ್. ಸೊ ಇಲ್ಲೂ ನೋಡಿ, ಹತ್ಬೇಕು ಅಂದ್ರೆ ಎಷ್ಟು ಸ್ಲೀಕ್ ಆಗಿದೆ ಅಂತ. ಸೊ ಹತ್ಬೇಕು ಅಂದ್ರೆ ಸಖತ್ ಕಷ್ಟ ಇದೆ ಆಕ್ಚುಲಿ. ಹಿಂಗ್ ಹತ್ಬಿಟ್ಟು ಮೇಲ್ ಬರ್ತಿರ್ಬೇಕಾದ್ರೆ ನಿಮ್ ಅಟೆನ್ಷನ್ ಎಲ್ಲ ಸ್ಟೆಪ್ಸ್ ಮೇಲೆ ಇರುತ್ತೆ. ಅಲ್ಲಿಂದ ನಿಮಗೆ ದಾಳಿ ಬರುತ್ತೆ, ಇಲ್ಲಿಂದನೂ ದಾಳಿ ಬರುತ್ತೆ, ಎಲ್ಲಾ ಕಡೆಯಿಂದನೂ ನಿಮಗೆ ಅಟ್ಯಾಕ್ ಮಾಡ್ತಾರೆ. ಬನ್ನಿ ಹೋಗೋಣ ಮುಂದೆ. ಈ ಏರಿಯಾ ಏನಿದೆಯಲ್ಲ ಹೊರಗಡೆಯಿಂದ ನೋಡಿದಾಗ ಫಸ್ಟ್ ಲೇಯರ್, ಇದನ್ನ ಸಮುರಾಯ್ ರನ್ ಅಂತ ಕರೀತಾರೆ ಇಂಗ್ಲಿಷ್ ಅಲ್ಲಿ. ಅಂದ್ರೆ ಇಲ್ಲಿ ಸಮುರಾಯ್ಗಳು ಓಡ್ತಿದ್ರು ಅಂತ ಈ ಪಾತಲ್ಲಿ, ಆಯ್ತಾ. ಇಲ್ಲಿ ನೀವು ನೋಡಿದ್ರೆ ಇಲ್ಲಿ ನೋಡಿ, ಇಲ್ಲಿ ಬಿಲ್ಲು ಬಾಣ ಇಟ್ಕೊಳ್ಳಿಕ್ಕೆ, ಆಮೇಲೆ ಬಂದೂಕ ಇಟ್ಕೊಳ್ಳಿಕ್ಕೆ ನಿಮ್ಗೆ ಇಲ್ಲಿಂದ ಜಾಗ ಇದೆ. ಸೊ ಇಲ್ಲಿಂದ ಇಟ್ಬಿಟ್ಟು ಹೊಡಿಯೋದು. ಸೊ ಅದು ಈ ಪರ್ಟಿಕ್ಯುಲರ್ ಏರಿಯಾದ ಒಂದು ಫೀಚರ್. ಫಸ್ಟ್ ಫ್ಲೋರ್ ಈ ಕಾಸಲ್ದು ಅಟ್ಯಾಕ್ಗೋಸ್ಕರ ಅಂತ ಇರೋದು. ಅಲ್ಲೂನು ಸಮುರಾಯ್ಗಳು ಇರ್ತಾರೆ ಆ ಪಕ್ಕದ ಕ್ಯಾಸಲ್ ಅಲ್ಲಿ. ಇಲ್ಲಿಂದ ಬಂದ್ಬಿಟ್ಟು ಹಿಂಗೆ ರನ್ ಮಾಡ್ತಾ ಇರ್ತಾರೆ. ಸೊ ಅದು ಈ ಕ್ಯಾಸಲಿನ ಒಂದು ಫೀಚರು, ಪ್ರೊಟೆಕ್ಷನ್ ಫೀಚರು. ಮುಂದೆ ಹೋಗೋಣ. ಜಾಪನೀಸ್ ಸಮುರಾಯ್ಗಳು ಯೂಸ್ ಮಾಡ್ತಿದ್ದಂತ ವೇಷಭೂಷೆಗಳು. ಸೊ ಇದನ್ನ ನೀವು ನೋಡಿದ್ರೆ ಇದು ಆರ್ಮರ್ ಅಂತಾರೆ, ಅಥವಾ ಮೇಲ್ಗಡೆ ಕವಚ, ರಕ್ಷಾ ಕವಚ. ಸೊ ಅದ್ರ ಪಕ್ಕದಲ್ಲಿ ಒಂದು ಚಿಕ್ಕ ವಾಟರ್ ಬಾಟಲ್ ಇದೆ ನೋಡಿ. ಆಮೇಲೆ ಅದ್ರ ಮೇಲ್ಗಡೆ ಒಂದು ಹೆಲ್ಮೆಟ್, ಆಯ್ತಾ. ಅಲ್ಲಿ ಪಿಕ್ಚರ್ ಅಲ್ಲಿ ತೋರಿಸಿದಾರಲ್ಲ ಆ ತರ ಸಮುರಾಯ್ಗಳು ಡ್ರೆಸ್ ಮಾಡ್ಕೊಂಡ್ಮೇಲೆ ಕಾಣ್ತಾ ಇದ್ದಿದ್ದು. ತುಂಬಾನೇ ಚೆನ್ನಾಗಿರುತ್ತೆ. ಆಮೇಲೆ ಅವರ ಗನ್ ಕೂಡ ಇಲ್ಲಿ ಇಟ್ಟಿದ್ದಾರೆ ಕೆಳಗೆ. ಸೊ ಈ ಎಂಟೈರ್ ಸ್ಟ್ರಕ್ಚರ್ ಹಾಕೊಂಡ್ಬಿಟ್ಟು ಆ ಫಸ್ಟ್ ಫ್ಲೋರ್ ಅಲ್ಲಿ ಓಡ್ತಾ ಇದ್ರು. ಈ ಸೆಕೆಂಡ್ ಫ್ಲೋರ್ ಅಲ್ಲಿ ಸ್ಟ್ರಾಟಜಿಕ್ ಮೀಟಿಂಗ್ ಗಳು ಮಾಡ್ಬಿಟ್ಟು ಇಲ್ಲಿಂದನೂ ನಿಮ್ಗೆ ಒಂದು ಪ್ರೊಟೆಕ್ಷನ್ ಏರಿಯಾ ತರ ಇತ್ತು. ಸೊ ಇಲ್ಲಿಂದನೂ ನಿಮ್ಗೆ ಎಲ್ಲಾ ಕಡೆ ಲೂಪ್ ಹೋಲ್ಸ್ ಇದೆ, ಅಲ್ಲಿಂದ ಫೈರ್ ಮಾಡ್ತಾ ಇದ್ರು. ಸೊ ಇಮ್ಯಾಜಿನ್ ಮಾಡ್ಕೊಳ್ಳಿ, ನೂರಾರು ವರ್ಷಗಳ ಹಿಂದೆ ಹೋಗ್ಬಿಟ್ಟು ಜಪಾನ್ ನಲ್ಲಿ ಯಾವ ತರ ಅವರ ಕೋಟೆಗಳನ್ನ ಕಾವಲು ಕಾಯ್ತಾ ಇದ್ರು ಅಥವಾ ರಕ್ಷಣೆ ಮಾಡ್ಕೊಂತ ಇದ್ರು ಅಂತ ಒಂದು ಒಳ್ಳೆಯ ಹಿಸ್ಟ್ರಿ ನಿಮಗೆ ನೋಡಕ್ಕೆ ಸಿಗುತ್ತೆ ಮತ್ಸುಮೋಟೋ ಕ್ಯಾಸಲ್ ಅಲ್ಲಿ. ಖಂಡಿತವಾಗ್ಲೂ ಟೋಕಿಯೋ ಇದ್ರೆ ಇಲ್ಲಿಗೆ ಬನ್ನಿ, because ಇದು ಹಬ್ಬಬ್ಬ ಅಂದ್ರೆ ಒಂದು ನಾಲ್ಕು ಅವರ್ ನೀವು ಟ್ರಾವೆಲ್ ಮಾಡಿದ್ರೆ ಬಂದ್ಬಿಡ್ತೀರಾ ಇಲ್ಲಿಗೆ. ಡೆಫಿನೆಟ್ ಆಗಿ ಇಲ್ಲಿ ಬಂದು ಇದೆಲ್ಲ ಎಕ್ಸ್ಪ್ಲೋರ್ ಮಾಡಿ, ತುಂಬಾನೇ ಚೆನ್ನಾಗಿದೆ. ಹೋಗೋಣ ಬನ್ನಿ ಮುಂದೆ. ಸೊ ಇಲ್ಲಿ ನೋಡಿ, ಬರ್ತಾ ಬರ್ತಾ ಇಲ್ಲೊಂದು ಸಿಕ್ತು ಕ್ಯಾನನ್ನು, ಚಿಕ್ಕದು ಆಯ್ತಾ. ಈ ತರ ಇದು ಡಚ್ ನೇವಲ್ ಕ್ಯಾನನ್ ಅಂತ ಬರ್ದಿದ್ದಾರೆ ಇಲ್ಲಿ. ಸೊ ಇದನ್ನ ಯೂಸ್ ಮಾಡ್ತಿದ್ದು ಈ ತರ ಬೋಟ್ಗಳ ಮೇಲೆ ಲೋಡ್ ಮಾಡ್ಕೊಂಡ್ಬಿಟ್ಟು, ದೋಣಿಗಳ ಮೇಲೆ ಲೋಡ್ ಮಾಡ್ಕೊಂಡು ಇದನ್ನ ಯೂಸ್ ಮಾಡ್ತಾ ಇದ್ರು ಅಂತ ತೋರಿಸಿದ್ದಾರೆ. ಸೊ ನಡಿ ಹೋಗೋಣ ಮುಂದೆ. ಸೊ ಇದೇನಿದೆಯಲ್ಲ, ಇದು ಬಂದ್ಬಿಟ್ಟು ಥರ್ಡ್ ಫ್ಲೋರು. ಈ ಫ್ಲೋರಿನ ಸ್ಪೆಷಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ಇದಕ್ಕೆ ಯಾವುದು ವಿಂಡೋಸು ಏನೂ ಇಲ್ಲ. ಸೊ ಹಂಗಾಗಿ ಹೊರಗಡೆಯಿಂದ ನಿಮಗೆ ಗೊತ್ತಾಗಲ್ಲ ಇದೊಂದು ಫ್ಲೋರ್ ಇದೆ ಅಂತ. ಇದನ್ನ ಮೇನ್ಲಿ ನಿಮಗೆ ಗನ್ ಪೌಡ್ರು, ಆಮೇಲೆ ಯುದ್ಧಕ್ಕೆ ಬೇಕಾಗಿರೋ ಎಲ್ಲ ಸಾಮಗ್ರಿಗಳನ್ನ ಸ್ಟೋರ್ ಮಾಡ್ಲಿಕ್ಕೆ ಅಂತ ನೀವು ಇಲ್ಲಿ ಇಟ್ಕೊಂತಾ ಇದ್ರಿ. ಸೊ ಅದು ಬಂದ್ಬಿಟ್ಟು ಈ ಫ್ಲೋರಿನ ಫೀಚರು. ಸೊ ಇದು ಥರ್ಡ್ ಫ್ಲೋರು, ಉಗ್ರಾಣ. ಇದು ಬಂದ್ಬಿಟ್ಟು ರಾಯಲ್ ಏರಿಯಾ. ಸೊ ನೋಡಿದ್ರು ನಿಮ್ಗೆ ಕ್ಲೀನಾಗಿ ಗೊತ್ತಾಗುತ್ತೆ, ಎಲ್ಲ ಕಡೆ ಕರ್ಟನ್ಸ್ ಸ್ವಲ್ಪ ಆ, ದುಬಾರಿಯಾದ ಕರ್ಟನ್ಸ್ನೆಲ್ಲ ಹಾಕ್ಬಿಟ್ಟು ಅರೇಂಜ್ ಮಾಡಿದ್ದಾರೆ. ಅಲ್ಲಿ ಮಧ್ಯದಲ್ಲಿ ಒಂದು ಸೀಟ್ ತರ ಇದೆ. ಸೊ ಇದೆಲ್ಲ ಬಂದ್ಬಿಟ್ಟು ರಾಯಲ್ ಏರಿಯಾ. ಇದು ಫೋರ್ತ್ ಫ್ಲೋರು. ಇದ್ರ ಮೇಲ್ಗಡೆ ಒಂದು ಫಿಫ್ತ್ ಫ್ಲೋರ್ ಇದೆ. ಫಿಫ್ತ್ ಫ್ಲೋರ್ ಅಲ್ಲಿ ಇಲ್ಲಿ ರಾಜರಿದ್ರೆ ಮೇಲ್ಗಡೆ ಕಾನ್ಫರೆನ್ಸ್ ರೂಮು. ಸೊ ಏನೇನು ಡಿಸ್ಕಸ್ ಮಾಡಿ, ಯುದ್ಧದಲ್ಲಿ ಯಾವ್ಯಾವ ತರ ಸ್ಟ್ರಾಟಜಿ ಮಾಡಬೇಕು, ತಂತ್ರಗಾರಿಕೆ ಮಾಡಬೇಕು ಅನ್ನೋದನ್ನ ಮೇಲ್ಗಡೆ ಡಿಸ್ಕಸ್ ಮಾಡ್ತಾರೆ. ಅದನ್ನ ನೋಡೋಣ ಬನ್ನಿ. ಇದು ಬಂದ್ಬಿಟ್ಟು ಐದನೇ ಫ್ಲೋರು. ಐದನೇ ಫ್ಲೋರ್ ಮೇನ್ಲಿ ಬಂದ್ಬಿಟ್ಟು ಸ್ಟ್ರಾಟಜಿಕಲ್ ಪರ್ಪಸ್ಗೋಸ್ಕರ, ಅಂದ್ರೆ ಯುದ್ಧದಲ್ಲಿ ಏನು ತಂತ್ರಗಾರಿಕೆ ಯೂಸ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಲಿಕ್ಕೆ ಅಥವಾ ಡಿಸ್ಕಸ್ ಮಾಡ್ಲಿಕ್ಕೆ ಈ ಫ್ಲೋರ್ನ ಯೂಸ್ ಮಾಡ್ತಾ ಇದ್ರು. ಬಂದ್ಬಿಟ್ಟು ಆರನೇ ಫ್ಲೋರು ಅಥವಾ ಟಾಪ್ ಮೋಸ್ಟ್ ಫ್ಲೋರು. ಇದನ್ನ ಬ್ಯಾಲ್ಕನಿನೂ ಕೂಡ ಅಂದ್ರೆ ತಪ್ಪಾಗಲ್ಲ, ಗ್ಯಾಲರಿ ಫ್ಲೋರ್ ಇದು. ಸೊ ಇಲ್ಲಿಂದ ನಿಮ್ಗೆ ಪೂರ್ತಿ ವ್ಯೂ ಸಿಗತ್ತೆ. ಇದ್ರ ಒಂದು ಸ್ಪೆಷಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ಮಾತ್ಸುಮೊತೊ ಸಖತ್ ಥಂಡಿ ಇರುವಂತ ಜಾಗ. ಸೊ ಇಲ್ಲಿ ಸ್ನೋ ಎಲ್ಲ ಬೀಳ್ತಾ ಇರ್ತಲ್ಲ, ಸೊ ಹಂಗಾಗಿ ಓಪನ್ ಇಟ್ಟಿಲ್ಲ. Most of the castles Japan ಅಲ್ಲಿ ನೀವು ಮೋಸ್ಟ್ ಆಫ್ the castles ನೋಡಿದ್ರೆ ಸಿಕ್ಸ್ ಫ್ಲೋರ್ ಅಥವಾ ಗ್ಯಾಲರಿ ಫ್ಲೋರ್ ಏನಿರುತ್ತಲ್ಲ ಅದು ಓಪನ್ ಇರುತ್ತೆ, ಬಟ್ ಇದು ಓಪನ್ ಇಲ್ಲ. ಸೊ ಪೂರ್ತಿ ಎಲ್ಲ ಕ್ಲೋಸ್ ಆಗಿದೆ. ಅದೇ ಈ ಫ್ಲೋರು. ಸೊ ಇಲ್ಲಿಂದ ಹೊರಗಡೆಯಿಂದ ಕಿಟಕಿಯಿಂದ ನೋಡ್ಬಿಟ್ಟು ಹೋಗ್ತಾ ಇರೋದಷ್ಟೇ. ಸೊ ಅಂಥದ್ದೇನು ಸ್ಪೆಷಾಲಿಟಿ ಇಲ್ಲ, ಬರೀ ವ್ಯೂಸ್ ಮಾತ್ರ ಈ ಫ್ಲೋರ್ ಅಲ್ಲಿ ಇರೋದು. ಸೊ ಎಂಜಾಯ್ ಮಾಡಿ.
ಸೊ ನಾವಿವಾಗ ಈ ಕೋಟೆಯ ಫೈನಲ್ ಭಾಗಕ್ಕೆ ಬಂದಿದ್ದೀವಿ. ಇದು ಬಂದ್ಬಿಟ್ಟು ಚಂದ್ರನ ನೋಡೋಕೆ ಅಂತ ಯೂಸ್ ಮಾಡ್ತಿದ್ದಂತ ಎಂಟರ್ಟೈನ್ಮೆಂಟ್ ಹಾಲ್, ಸುಕಿಮಿ ಯಾಗುರ ಅಂತಾರೆ ಇದನ್ನ. ಸೊ ಇದನ್ನ ನೋಡಿದ್ರೆ ನೀವು ಇಲ್ಲಿ ಬಂದ್ಬಿಟ್ಟು ಫುಲ್ ಪಾರ್ಟಿ, ರಾಜರು ಬಂದ್ಬಿಟ್ಟು ಪಾರ್ಟಿ ಮಾಡುವಂತ ಜಾಗ. ಇಲ್ಲಿ ನೀವು ಆರಾಮಾಗಿ ಹೊರಗಡೆಯಿಂದ ನೋಡಿದ್ರೆ, ಹುಣ್ಣಿಮೆ ದಿನ ಇದ್ರೆ ನಿಮ್ಗೆ ಹೊರಗಡೆ ಒಂದು ಮೂನ್ ಕಾಣ್ತಾ ಇತ್ತು, ಆಮೇಲೆ ಪಕ್ಕದಲ್ಲಿ ನೀರೇನಿದೆಯಲ್ಲ ಬೋಟು, ಅದ್ರ ಮೇಲ್ಗಡೆ ಒಂದು ರಿಫ್ಲೆಕ್ಷನ್, ಆಮೇಲೆ ದೊರೆಗಳು ಹಿಡ್ಕೊಂಡಿದ್ದಂತ ಸಾಕೆ ಗ್ಲಾಸ್ ಅಲ್ಲಿ ಮೂನಿನ ರಿಫ್ಲೆಕ್ಷನ್ ಕಾಣ್ತಿತ್ತು ಅಂತ ಹೇಳ್ತಾರೆ. ಸೊ ಎಷ್ಟ್ ನಿಜಾನೋ ಎಷ್ಟ್ ಸುಳ್ಳು ನನ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಇದು ಬಂದ್ಬಿಟ್ಟು ಒಂದು ಎಂಟರ್ಟೈನ್ಮೆಂಟ್ ಏರಿಯಾ. ಇದರ ಸ್ಪೆಷಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ಇದು ಬಂದ್ಬಿಟ್ಟು ಪೀಸ್ ಟೈಮ್ ಅಲ್ಲಿ japan ನಲ್ಲಿ ಯುದ್ಧಗಳು ನಡೀತಾ ಇರ್ಲಿಲ್ಲ, ಎಲ್ಲ japan ಯುನೈಟ್ ಆಗಿತ್ತು. ಪೀಸ್ ಟೈಮ್ ಅಲ್ಲಿ ಕಟ್ಟಿರುವಂತಹ ಒಂದು ಟವರ್ ಇದು. ಸೊ ಹಂಗಾಗಿ ಇಲ್ಲಿ ನಿಮ್ಗೆ ಯಾವ್ದು ಸುರಕ್ಷತೆ ಫೀಚರ್ಗಳು ಜಾಸ್ತಿ ಕಾಣಿಸಲ್ಲ. ಅವೆರಡರಲ್ಲೂ ಫುಲ್ ಸುರಕ್ಷತೆ ಫೀಚರ್ಗಳು ತುಂಬಿಕೊಂಡು ತುಳುಕಾಡ್ತಾ ಇದೆ. ಬಟ್ ಇಲ್ಲಿ ಫುಲ್ ಎಂಟರ್ಟೈನ್ಮೆಂಟು ಮತ್ತೆ ಪೀಸು, ಶಾಂತಿ ಅದನ್ನೇ ನಿಮಗೆ ಇಲ್ಲಿ ನೋಡಕ್ ಸಿಗತ್ತೆ. ಇದನ್ನ ನೋಡ್ಕೊಂಡ್ಬಿಟ್ಟು ಕೆಳಗೆ ಹೋಗೋಣ ಬನ್ನಿ. ಸೊ ಮಾತ್ಸುಮೋಟೋ ಕ್ಯಾಸಲ್ ಇಂದ ಹೊರಗ್ ಬಂದ್ವಿ. ಒಂದೊಂದು ಒಪ್ಕೋಬೇಕು, ಫುಲ್ ಕೈ ನೋಡಿ ಹೆಂಗೆ ಮಡ್ಚಕ್ ಆಗ್ತಾ ಇಲ್ಲ, ಕಾಲ್ ಶೂ ಎಲ್ಲ ತೆಗ್ದಿದ್ವಲ್ಲ, ಫುಲ್ಲು ಟೈಟ್ ಅಂದ್ರೆ ಟೈಟು, ಚಳಿ ಅಂದ್ರೆ ಚಳಿ, ಆ ಲೆವೆಲ್ ಹಾವಳಿ ಹೋಗ್ಬಿಟ್ಟಿತ್ತು. ಯಾವಾಗಾರು ಹೊರಗ್ ಬರ್ತೀನಿ ಗುರು ಅನ್ಸ್ತಾ ಇತ್ತು. ಬಟ್ ಒಂದು ಒಳ್ಳೆಯ ಅನುಭವ, ತುಂಬಾನೇ ಚೆನ್ನಾಗಿದೆ, ಹಿಸ್ಟ್ರಿನೂ ಚೆನ್ನಾಗಿದೆ. ಆಮೇಲೆ ಒಂದು ಒರಿಜಿನಲ್ ಕೋಟೆ ಆಗಿರೋದ್ರಿಂದ ನೋಡಕ್ ಕೂಡ ತುಂಬಾನೇ ಸಿಗತ್ತೆ. ಸೊ ಈ ಕೋಟೆನ ತೋರಿಸ್ಬೇಕಂತ ತುಂಬಾ ದಿನದಿಂದ ಆಸೆ ಇತ್ತು, ಕಾರಣಾಂತರಗಳಿಂದ ಆಗ್ತಾ ಇರ್ಲಿಲ್ಲ. ಬಟ್ ಫೈನಲ್ ಆಗಿ ನಿಮ್ಗೆ ತೋರ್ಸಕ್ ಸಾಧ್ಯವಾಯ್ತು ಇವತ್ತು. ಹೋಪ್ಫುಲಿ ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅನ್ಕೊಂತಾ ಇದೀನಿ. ಜಪಾನಿನ ಕೋಟೆಗಳ ಬಗ್ಗೆ ಏನೋ ಒಂಚೂರು ತಿಳ್ಕೊಂಡಿದ್ದೀರಾ ಅನ್ಕೊಂತಾ ಇದ್ದೀನಿ. ನನ್ನ ಕಡೆಯಿಂದ ಏನಾಗಿದೆ ಅದನ್ನ ಮಾಹಿತಿ ನಿಮ್ಗೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ನನ್ನ ಈ ಚಿಕ್ಕ ಎಫರ್ಟ್ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಆಮೇಲೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ, ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಎಲ್ರಿಗೂ ತುಂಬಾ ತುಂಬಾ thank you. Subscribe ಮಾಡ್ಕೊಂಡಿದ್ರು ಏನು ಪ್ರಾಬ್ಲಮ್ ಇಲ್ಲ, ಬಿಂದಾಸಾಗಿ ನಿಮ್ಮ ಟೈಮಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಮ್ಮಲ್ಲಿ ಸಿಗ್ತೀನಿ ನೆಕ್ಸ್ಟ್ ಶಾಪಲ್ಲಿ, ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, love you, bye.